ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಜನವರಿ ಹದಿನೆಂಟಕ್ಕೆ ಪುರಂದರದಾಸರ ಆರಾಧನೆ ನಿಮಿತ್ತ ಅವರ ಜೀವನದ ಒಂದು ಕಥೆಯನ್ನು ಹೇಳ್ತೀನಿ ಸ್ನೇಹಿತರೆ. ದೊಡ್ಡ ಜಿಪುಣ ವ್ಯಾಪಾರಿ, ಸರ್ವಶ್ರೇಷ್ಠ ದಾಸನಾದಂಥ ಒಂದು ಕಥೆಯನ್ನು ಹೇಳ್ತೀನಿ. ವಿಠ್ಠಲನಿಗೆ ದೊಡ್ಡ ಭಕ್ತ ಯಾವ ಥರ ಆದ್ರಂತ ಹೇಳ್ತೀನಿ. ಬರ್ರಿ ಕೇಳಿ, ನೀವು ಆ ಭಗವಂತ ವಿಠ್ಠಲನ ಕೃಪೆಗೆ ಪಾತ್ರರಾಗ್ರಿ ಸ್ನೇಹಿತರೆ. ಅಗರ್ಭ ಶ್ರೀಮಂತರಾಗಿದ್ದ ಶ್ರೀನಿವಾಸ ನಾಯಕರು ರತ್ನಕ ವಜ್ರ ವ್ಯಾಪಾರಿ ಆಗಿರ್ತಾರೆ. ಯಾರಿಗೂ ಯಾವ ದಾನನೂ ಮಾಡ್ತಿರಂಗಿಲ್ಲ ಅವರು. ದುಡ್ದು ವ್ಯಾಪಾರದಲ್ಲಿ ಬಂದ ತಮ್ಮ ದುಡ್ಡನ್ನೆಲ್ಲ ಟ್ರೆಜರಿ ಒಳಗೆ ತುಂಬಿಸ್ತಿರ್ತಾರಂತ. ಅಂಥ ಜಿಪುಣ ತನ್ನ ಸಕಲ ಆಸ್ತಿ ಪಾಸ್ತಿಯನ್ನು ತೃಣ ಸಮಾನ ಅಂತ ಪರಿಗಣಿಸಿ ಸಂಸಾರದೊಳಗೆ ವಿರಕ್ತಿ ಬಂದು ವ್ಯಾಸರಾಯರ ಬಳಿ ದಾಸ ದೀಕ್ಷೆಯನ್ನು ಕೋರಿ ಪುರಂದರ ವಿಠಲ ಎಂಬ ಅಂಕಿತ ನಾಮ ಪಡೆದಂಥ ಕರ್ನಾಟಕ ಸಂಗೀತ ಪಿತಾಮಹ ಎನಿಸಿ ಮೆರೆದ್ರಂಥ ಪುರಂದರದಾಸರು. ಅವರು ಈ ಲೋಕವನ್ನು ತ್ಯಜಿಸಿದ ದಿನ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ. ಆ ದಿನವನ್ನು ಎಲ್ಲೆಡೆ ನಾವು ಅವರ ಆರಾಧನೆಯನ್ನು ಮಾಡಿ ಆಚರಿಸೋಣ. ಅವರ ಪ್ರಯುಕ್ತ ಅವರದ್ದು ಒಂದು ಶ್ರೇಷ್ಠವಾದ ಕಥೆ ಹೇಳ್ತೀನಿ ಬರ್ರಿ. ನವಕೋಟಿ ನಾರಾಯಣನೆಂದೇ ಪ್ರಸಿದ್ಧನಾದ ಶ್ರೀನಿವಾಸ ನಾಯಕರು ವರದಪ್ಪ ನಾಯಕ ಎಂಬ ರತ್ನ ರತ್ನದ ವ್ಯಾಪಾರಿ ಅವ್ರ ಮಗ ಆಗಿರ್ತಾರಂತ ಇವರು. ಆಗರ್ಭ ಶ್ರೀಮಂತರ ಮನೆತನದೊಳಗೆ ಹುಟ್ಟಿರ್ತಾರೆ ಇವರು. ಹದಿನಾಲ್ಕುನೂರ ಎಂಬತ್ತರೊಳಗೆ ಹುಟ್ಟಿರ್ತಾರಂತ. ಮಹಾಜಿಪುಣನಾಗಿದ್ದ ಶ್ರೀನಿವಾಸ ನಾಯಕರು ಎಲ್ಲವನ್ನು ತ್ಯಜಿಸಿ ದಾಸತ್ವದಲ್ಲೇ ಶ್ರೀಮಂತರಾದ್ರಂತ. ಶ್ರೀನಿವಾಸ ನಾಯಕರ ಹೆಂಡತಿ ಹೆಸರು ಸರಸ್ವತಿ ದೇವಿ. ದೊಡ್ಡ ಮನೆತನದ ಹುಡುಗಿನ ಮದುವೆ ಮಾಡ್ಕೊಂಡಿರ್ತಾರೆ. ವಜ್ರ ವೈಡೂರ್ಯದ ಬಂಗಾರದಂತ ಕೊಟ್ಟು ಎಲ್ಲ ಮದುವೆ ಮಾಡಿಕೊಟ್ಟಿರ್ತಾರೆ. ಹೆಂಡತಿ ಬಂಗಾರನ ಬಿಟ್ಟಿರಂಗಿಲ್ಲ ಅಂತ ಇವರು ವ್ಯಾಪಾರಿ ಆಗಿರೋದ್ರಿಂದ ಯಾರಾದರೂ ಕಳ್ಳ ಕಳ್ಳರ ಕಣ್ಣು ಮೈ ಮೇಲೆ ಬಿದ್ದರೆ ಕಳ್ಳತನ ಮಾಡಿಬಿಡ್ತಾರಂತ ಹೆಂಡತಿ ಬಂಗಾರನೂ ತೆಗೆದಿಟ್ಟಿರ್ತಾರಂತ. ಅಷ್ಟು ಜಿಪುಣಾಗಿರ್ತಾರಂತ ಇವರು. ಒಂದು ಸಾರಿ ಏನಾಗುತ್ತೆ, ಸಾಕ್ಷಾತ್ ಶ್ರೀಹರಿ ನಾರಾಯಣ ವಿಠ್ಠಲನ ಇವ್ರನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ ಇವ್ರ ಅಂಗಡಿಗೆ ಒಂದು ಸಲ ಬರ್ತಾರಂತ. ಬ್ರಾಹ್ಮಣ ವೇಷದೊಳಗೆ ಬರ್ತಾರಂತ. ಶ್ರೀನಿವಾಸರ ಅಂಗಡಿಗೆ ಬಂದು ತನ್ನ ಮಗನ ಮನ್ ಮುಂಜುವೈತಿ, ಅದಕ್ಕೆ ಹಣ ಕೊಡ್ರಿ ಅಂತ ಕೇಳ್ತಾನಂತ. ಜಿಪುಣಾಗ್ರೇಸರ ಅಂತಲೇ ಪ್ರಸಿದ್ಧರಾಗಿದ್ದ ಶ್ರೀನಿವಾಸ ನಾಯಕರು ಪ್ರತಿದಿನವೂ ಬ್ರಾಹ್ಮಣರಿಗೆ ನಾಳೆ ಬಾ ನಾಳೆ ಬಾ ಅಂತ ಹೇಳಿ ಕಳಿಸ್ತಿರ್ತಾರಂತ. ಹಿಂಗೆ ಒಂದು ಆರು ತಿಂಗಳು ಕಳಿಸಿರ್ತಾರಂತ ಬ್ರಾಹ್ಮಣ ವೇಷದಾಗಿರುವಂಥ ವಿಠ್ಠಲನನ್ನು. ಆದ್ರೆ ಸಾಕ್ಷಾತ್ ವಿಠ್ಠಲನ ಬಂದಾನ, ಇವ್ರನ್ನ ಹೆಂಗೆ ಬಿಡ್ತಾರ? ಪ್ರತಿನಿತ್ಯ ಬಂದು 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 ಕೇಳಿದಾಗ ಭಾಳ ಕಾಡಿದ್ರಂತ. ಒಂದು ಸಲ ಬಂದು ಕಾಡಾಕ ಕುಂತಿದ್ದಕ್ಕೆ ಒಂದು ಸೌಕಲ್ ನಾಣ್ಯ ಕೊಟ್ರಂತ, ಎಲ್ಲ ಸೌದು ಹೋಗಿತ್ತಂತ. ಅಂಥ ನಾಣ್ಯನ ವಿಠ್ಠಲಕ್ಕೆ ಕೊಟ್ರಂತ. ವಿಠ್ಠಲ ಏನು ಮಾಡಿದ್ರಂತ, ಮಾರನೇ ದಿನ ಅದ ಬ್ರಾಹ್ಮಣನ ವೇಷ ಧರಿಸ್ಕೊಂಡು ಶ್ರೀನಿವಾಸ ನಾಯಕರ ಮನೆಗೆ ಬಂದು ಅವ್ರ ಪತ್ನಿ ಸರಸ್ವತಿ ಬಳಿ ಬಂದು ಮಗನ ಉಪನಯನದ ಬಗ್ಗೆ ಹೇಳಿದ್ರಂತ. ಆಕೆಯಿಂದ ಸಹಾಯ ಕೇಳಿದ್ರಂತ. ಸರಸ್ವತಿ ದೇವಿ ಮರಕದಿಂದ, ನನ್ನ ಬಳಿ ಏನೂ ಇಲ್ಲ, ಪತಿ ಅನುಪ ಅನುಪಸ್ಥಿತಿಯೊಳಗೆ ನಾನು ಏನೂ ಕೊಡಲ್ಲ, ಅವ್ರ ಅನುಗ್ರಹ ಅವರ ಅಪ್ಪಣೆ ಇಲ್ಲ, ನಾನು ಏನೂ ಸಹಾಯ ಮಾಡೋಕ್ಕಾಗಲ್ಲ, ನನ್ನ ಕಡೆಯೂ ಏನೇನೂ ಇಲ್ಲ ಅಂತ ಭಾಳ ಬೇಸರ ಮಾಡ್ಕೊಂಡ್ಬಿಡ್ತಾಳಂತ. ಆಗ ಬ್ರಾಹ್ಮಣ ಹೇಳ್ತಾರಂತ, ನಿನ್ನ ತವ್ರನಾಗ ಕೊಟ್ಟಿದ್ದಂತ ನಿನ್ನ ಮೂಗುತಿ ಐತಲ್ಲ, ನಿನ್ನ ಮೂಗ್ನ್ಯಾಗ ಅದನ್ನ ಕೊಡು, ಯಾಕಂದ್ರೆ ಆ ಮೂಗುತಿ ಮೇಲೆ ನಿನ್ನ ಪೂರ್ತಿ ಅಧಿಕಾರ ಇರ್ತೈತಿ, ನಿನ್ನ ಗಂಡಂದು ಏನು ಅಲ್ಲಲ್ಲ ಅಂತ ಕೇಳ್ತಾರಂತ. ಪಾಪ ಬ್ರಾಹ್ಮಣನ ನೋಡಿ ಸರಸ್ವತಿ ದೇವಿಗೆ ಕರುಣೆ ಕರುಣೆ ಬರುತ್ತಾ, ಆಯ್ತು ಆಯಿತು ನಿಮ್ಮ ಮಗನ ಉಪನಯನವನ್ನು ಮಾಡ್ಕೊರಿ ಅಂತ ಹೇಳಿ ತನ್ನ ಮೂಗುತಿಯನ್ನು ಬಿಚ್ಚಿಕೊಡ್ತಾಳಂತ. ಕೊಟ್ಟ ತಕ್ಷಣ ವಿಠ್ಠಲ ಆ ಮೂಗುತಿಯನ್ನು ತಗೊಂಡು ಸರಸ್ವತಿ ದೇವಿಯ ಗಂಡನ ಅಂಗಡಿಗೇನು ಹೋಗ್ಬಿಡ್ತಾರಂತ. ಹೋಗಿ ಈ ಮೂಗುತಿ ತಗೋ, ಇದನ್ನು ಇಲ್ಲೇ ಇಟ್ಕೊಂಡು ಅಡ ಇಟ್ಕೊಂಡು ನಂಗೆ ದುಡ್ಡು ಕೊಡು ಅಂತಾರಂತ. ಈ ಮೂಗುತಿ ನೋಡಿದ ತಕ್ಷಣ ಶ್ರೀನಿವಾಸ ನಾಯಕರಿಗೆ ಇದನ್ನು ನನ್ನ ಹೆಂಡತಿ ಮೂಗು ಮೂಗುತಿದ್ದಂಗೆ ಐತಲ್ಲ ಅಂತ ಆಶ್ಚರ್ಯ ಆಗುತ್ತಂತ. ಅಂದು ಅದನ್ನ ಒಂದು ಡಬ್ಬಿ ಒಳಗೆ ಹಾಕಿಟ್ಟು, ನೀನು ನಾಳೆ ಬಾ, ನಾನು ನಿಂಗೆ ದುಡ್ಡು ನಾಳೆ ಕೊಡ್ತೀನಿ ಅಂತ ಹೇಳಿ ಅದನ್ನ ಭದ್ರವಾಗಿ ಕೀಲಿ ಹಾಕಿ ಮನೆಗೆ ಹೋಗ್ತಾರಂತ. ಹೋದ ತಕ್ಷಣ ಹೆಂಡತಿ ಮುಖ ನೋಡ್ತಾರಂತ, ಮೂಗುಟ್ಟಿರಂಗಿಲ್ಲ. ನೀನು ಮೂಗುತಿ ಎಲ್ಲೈತಿ ಅಂತ ಕೇಳ್ತಾರಂತೆ. ಇಲ್ಲ, ಈಗ ಸ್ನಾನ ಮಾಡಬೇಕಾದ್ರೆ ಬಿಚ್ಚಿಟ್ಟಿದ್ದೆ, ತೊಗೊಂಬರ್ತೀನಿ ಅಂತ ಒಳಗೆ ಹೋಗ್ತಾರಂತ. ಒಳಗೆ ಹೋದಾಗ ಗಾಬರಿ ಆಗ್ಬಿಡ್ತೈತಂತ ಸರಸ್ವತಿ ದೇವಿಗೆ. ಗಂಡಗೆ ಸತ್ಯನೂ ಹೇಳೋಕ್ಕಾಗಲ್ಲ, ಸುಳ್ಳನ್ನು ಹೇಳೋಕ್ಕಾಗಂಗಿಲ್ಲ, ಏನು ಮಾಡಲಿಪ್ಪ ಪರಮಾತ್ಮ, ನನಗಿನ್ನು ಸಾಯೋದು ಒಂದೇ ಗತಿ ಅಂತ ಹೇಳಿ ಇನ್ನೇನು ಸಾಯ್ಬೇಕಂತ ಹೇಳಿ ಒಂದು ಬಟ್ಟಲೊಳಗೆ ವಿಷ ಹಾಕ್ಕೊಂಡು ಕುಡಿಬೇಕನ್ನೋಷ್ಟೊತ್ತಿಗೆ ಅದು ಮೂಗುತಿ ಟಕ್ ಅಂತ ಬಿದ್ದು ಬಿಡ್ತೈತಂತ. ಸರಸ್ವತಿ ದೇವಿಗೆ ಗಾಬರಿಯೂ ಆತು, ಖುಷಿನೂ ಆಗುತ್ತಂತ. ಅವಾಗ ಪಟ್ಟಣಕ್ಕೆ ತೊಗೊಂಡು ಬಂದು ಶ್ರೀನಿವಾಸರ ಕೈಯಾಗ ಕೊಡ್ತಾಳಂತ. ಇವನಿಗೆ ವಿಚಿತ್ರ ಆಗುತ್ತಾ, ಅಲ್ಲಿ ಮೂಗುತಿ ಐತಿ ಇಲ್ಲಿ ಮೂಗುತಿ ಐತಲ್ಲ, ಇದು ಹೆಂಗೆ ಸಾಧ್ಯ ಅಂಥೇಳಿ ಹೋಗಿ ಆ ಮೂಗುತಿ ತೊಗೊಂಡು ಹೋಗಿ ಅಂಗಡಿಗೆ ಹೋಗಿ ನೋಡ್ತಾರಂತ. ಡಬ್ಬಿ ಬಾಯಿ ತೆಗೆದು ನೋಡಿದ್ರೆ ಅದ್ರೊಳಗೆ ಮೂಗುತಿ ಇರಂಗೇ ಇಲ್ಲ. ಇವ್ರಿಗೆ ಆಶ್ಚರ್ಯ ಆಗ್ತೈತಿ. ಇವಾಗ ಬೆಳಗ್ಗೆನ ಬ್ರಾಹ್ಮಣ ತಂದು ಕೊಟ್ಟು ಮೂಗುತಿದು ಬಾಕ್ಸ್ನೊಳಗಿಟ್ಟು ಲಾಕ್ ಮಾಡಿ ಹೋಗೀನಿ, ಅವಾಗ ನೋಡಿದ್ರೆ ಈಗ ನೋಡಿದ್ರೆ ಇದು ಹೆಂಡತಿ ಮೂಗ್ನ್ಯಾಗೂ ಐತಂತ ಚೆಕ್ ಮಾಡಿದ್ರೆ ಅಕ್ಕಿ ಕೊಡ್ತಾಳೆ, ಇಲ್ಲಿ ನೋಡಿದ್ರೆ ಇಲ್ಲ, ಏನಿದ್ರ ಅರ್ಥ ಅಂಥೇಳಿ ವಾಪಸ್ ಮನೆಗೆ ಹೋಗ್ತಾರಂತ. ಸಿಟ್ಟು ಮಾಡಿ ಕರೀತಾರಂತ ಸರಸ್ವತಿ ದೇವಿಯರನ್ನ. ಏನಿದು ಈಗ ನಿನ್ನ ಮೂಗುತಿನ ನನಗೊಬ್ಬ ಬ್ರಾಹ್ಮಣ ಬೆಳಗ್ಗೆ ತಂದು ಕೊಟ್ಟಿದ್ರು, ನನಗೆ ನಿನ್ನ ಮೂಗುತಿ ಅಂತನೂ ಗೊತ್ತಾಗಿ ಆಶ್ಚರ್ಯಪಟ್ಟು ನಾನು ಇದನ್ನು ಲಾಕರ್ನಾಗ ಇಟ್ಟು ಬಂದಿದ್ದೆ, ಇಲ್ಲಿ ಬಂದು ನೋಡಿದ್ರೆ ನೀನು ಕೊಡ್ತಿದ್ದಿ, ಏನಿದ್ರದ್ದು ಹಿಂದಿನ ಕತಿ ಅಂತ ಕೇಳ್ತಾರೆ, ಸಿಟ್ಟು ಮಾಡಿ ಗದರಿಸ್ತಾರಂತ. ಅವಾಗ ಸರಸ್ವತಿ ಹೇಳ್ತಾಳಂತ, ಒಬ್ಬ ಬಡ ಬ್ರಾಹ್ಮಣ ತನ್ನ ಮಗನ ಉಪನಯನಕ್ಕಾಗಿ ನನ್ನ ಕಡೆ ಏನಾದರೂ ಭಿಕ್ಷೆ ಕೊಡ್ರಿ ಅಂತ ಕೇಳ್ಕೊಂಡು ಬಂದಿದ್ರು, ನನ್ನ ಕಡೆ ಏನೂ ಇರಲೇ ಇಲ್ಲ. ಆವಾಗ ನನ್ನ ಹತ್ರ ಇರುವಂಥ ಈ ಒಂದು ಮೂಗುತಿನ ನಾನು ಬಿಚ್ಚಿಕೊಟ್ಟೆ, ನೀವು ಈಗ ವಾಪಸ್ ಕೇಳಕ್ಕೆ ಬಂದಾಗ ನನಗೇನು ದಾರಿಯನ್ನು ತೋಚಿದಂಗಾಗಿಬಿಟ್ಟಿತ್ತು. ನಾನು ಒಳಗೆ ವಿಷ ಕುಡಿಬೇಕಂತ ಹೇಳಿ ಒಳಗೆ ಹೋದಾಗ ಒಂದು ಬಟ್ಲದೊಳಗೆ ಹಾಕೊಂಡು ಕುಡಿಬೇಕಾದ್ರೆ ಅದು ವಾಪಸ್ ಬಂತು. ಅದು ಈ ಶ್ರೀಹರಿ ವಿಠ್ಠಲನ ಒಂದು ಕೃಪೆಯಿಂದ ನನಗೆ ವಾಪಸ್ ಅವರು ನನಗೆ ಇದನ್ನು ಕರುಣಿಸಿದ್ರು ಅಂತ ಹೇಳ್ತಾಳಂತ. ನಿಜ ಸಂಗತಿಯನ್ನೆಲ್ಲ ಕೇಳಿದ ಶ್ರೀನಿವಾಸ ನಾಯಕರಿಗೆ ಜ್ಞಾನ ಜ್ಞಾನೋದಯವಾಯಿತಂತ. ಬಂದ ಬ್ರಾಹ್ಮಣ ಬೇರೆ ಯಾರೂ ಅಲ್ಲ, ತನ್ನನ್ನು ಪರೀಕ್ಷಿಸಲು ಸ್ವತಃ ನಾರಾಯಣನ ಬ್ರಾಹ್ಮಣ ವೇಷದೊಳಗೆ ಬಂದಿದ್ದ ಅಂತ ಅರಿವಾತಂತ. ತನ್ನ ಬಗ್ಗೆ ತನಗ ನಾಚಿಕೆ ಪಟ್ಟುಕೊಂಡು ಶ್ರೀನಿವಾಸ ಎಲ್ಲ ಶ್ರೀಮಂತಿಕೆಯನ್ನು ತೊರೆದು ವೈರಾಗ್ಯದ ಹೊಸ್ತಲು ಏರಿದ್ರಂತ. ಆದಿದ್ದಲ್ಲೇ ಒಳಿತೇ ಆಯಿತು ಅಂತ ನಮ್ಮ ಶ್ರೀಧರನ ಸೇವೆ ಮಾಡಲು ಸಾಧನ ಸಂಪತ್ತಾಯಿತು ಎಂದು ಹಾಡಿ ಸರ್ವಸಂಗ ಪರಿತ್ಯಾಗ ಮಾಡಿ ದಾಸರೆಂದರೆ ಪುರಂದರ ದಾಸರು ಎಂದು ಪ್ರಖ್ಯಾತಿ ಪಡೆದರು. ಮುಂದೆ ಶ್ರೀನಿವಾಸ.
ಶ್ರೀನಿವಾಸರಾಯರ ಒಬ್ಬ ಶಿಷ್ಯನಾಗಿ ದಾ ದಾಸದೀಕ್ಷೆಯನ್ನು ತಗೊಂಡು ಅವರು ಅಂಕಿತ ನಾಮವನ್ನು ಕೊಟ್ಟರು ಪುರಂದರ ವಿಠ್ಠಲ ಎಂದು. ಎಷ್ಟು ಅದ್ಭುತವಾದಂಥ ಪುರಂದರ ವಿಠ್ಠಲರ ಒಂದು ಕಥೆ ಕೇಳಿದ್ರಲ್ಲ ಸ್ನೇಹಿತರೆ, ಒಬ್ಬ ಜಿಪುಣ ಬ್ರಾಹ್ಮಣ ಯಾವ ಥರ ಒಬ್ಬ ದೊಡ್ಡ ಭಕ್ತನಾದ ಅಂತ. Thanks for watching ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Thank you so much. Jai Shri Krishna.